ದೀಪಂ ಪರಬ್ರಹ್ಮ ಸ್ವರೂಪಾಯ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ರಾಯರ ಒಂದು ನಮ್ಮೆಲ್ಲರಿಗೂ ಸಹ ಒಂದು ರಾಯರು ಒಂದು ಹೂವಿನ ಪ್ರಸಾದದ ಮೂಲಕ ಆಶೀರ್ವಾದವನ್ನು ಮಾಡ್ತಾರೆ ನೋಡಿ. ಅದು ಬಲಭಾಗದ ಕೊಟ್ಟರೆ ಒಳ್ಳೆಯದು ಅಥವಾ ಎಡಭಾಗದ ಕೊಟ್ಟರೆ ಒಳ್ಳೆಯದು ಅಂತಂದು ಕೆಲವರಲ್ಲಿ ಇರುತ್ತೆ ಗೊಂದಲ. ಆದರೆ ನಾವು ರಾಯರಲ್ಲಿ ನಾವು ಅವರನ್ನು ತಂದೆ ಸ್ಥಾನದಲ್ಲಿಟ್ಟು ಒಂದು ಪೂಜೆಯನ್ನು ಮಾಡುವಾಗ, ಅವರ ಆರಾಧನೆ ಮಾಡುವಾಗ ಅವರ ಆಶೀರ್ವಾದ ಸಿಕ್ತಲ್ಲ ಅಂತ ನಾವು ಖುಷಿ ಪಡಬೇಕು. ಹೌದು, ನಮ್ಮ ಕಷ್ಟಗಳನ್ನು ನಾವು ರಾಯರಲ್ಲಿ ಹೇಳಿಕೊಂಡು ನಾವು ಪೂಜೆಯನ್ನು ಆರಾಧನೆಯನ್ನು ಮಾಡ್ತಿರುವಾಗ ಹೂವಿನ ಪ್ರಸಾದದ ಮೂಲಕ ಅವರ ಆಶೀರ್ವಾದವನ್ನು ಮಾಡ್ತಾರೆ. ನಾನಿದ್ದೀನಿ ಮಕ್ಕಳೇ ಅಂತಂದು ಹೇಳ್ಬಿಟ್ಟು ತೋರಿಸ್ತಾರೆ. ಆಗ ನಾವು ಅದನ್ನು ನಾವು ನಮ್ಮ ಒಂದು ಕಷ್ಟಗಳನ್ನೆಲ್ಲ ಹೇಳ್ಕೋಬೇಕು ಅವ್ರ ಹತ್ರ. ಆದರೆ ಅವ್ರಿಗೆ ಹೇಳ್ಬಾರ್ದು, ಅದನ್ನು ಪರಿಹಾರ ಮಾಡಿ ಇದನ್ನು ಪರಿಹಾರ ಮಾಡಿ ಅಂತ ಅನ್ನೋದಕ್ಕಿಂತ ನೀವು ನನ್ನ ಜೊತೆಗಿದ್ದು ನಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಪರಿಹಾರ, ನಮ್ಮ ಕಷ್ಟಗಳನ್ನ ಎದುರಿಸುವಂಥ ಶಕ್ತಿ ಕೊಡು ತಂದೆ, ನಮ್ಮ ಜೊತೆಗೆ ಇರು ನೀನು, ನಮ್ಮ ಜೊತೆಗಿದ್ದರೆ ಸಾಕು ಅಂತಂದು ಹೇಳ್ಬಿಟ್ಟು ಕೇಳಬೇಕು. ಹೌದು ಸ್ನೇಹಿತರೆ, ರಾಯರು ನಮ್ಮ ಜೊತೆಗಿದ್ರು ಅಂದರೆ ಎಂಥದ್ದೇ ಕಷ್ಟ ಬಂದರೂ ಸಹ ನಾವು ಒಂದು ಅದರಿಂದ ಹೊರ ಬರ್ಬೋದು ಅಂತ ಹೇಳ್ತೀವಿ. ಅದರಲ್ಲೂ ಸಹ ನಾವು ಯಾವ ರೀತಿ ಒಂದು ಪೂಜೆಯನ್ನು ಆರಾಧನೆಯನ್ನು ಮಾಡ್ತೀವೋ, ನಾವು ಏನನ್ನು ಕೇಳ್ಕೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಕೆಲವೊಬ್ಬರು ನಾವು ಬೇರೆ ದೇವರುಗಳಲ್ಲಿ ಕೇಳುವಾಗ ಬಲಭಾಗದ ಕೊಟ್ಟರೆ ಆಗುತ್ತೆ ಒಂದು ಏನೋ ಒಂದು ಕೆಲಸ ಕಾರ್ಯ, ಅಥವಾ ಎಡಭಾಗದ ಕೊಟ್ಟರೆ ಆಗಲ್ಲ ಅಂತ ಅನ್ನುವುದನ್ನು ನಾವು ಕೇಳ್ಕೊಂಡಿರ್ತೀವಿ. ಸೊ ಅದೇ ರೀತಿಯಾಗಿ ಒಂದು ನಾವೇನಾದರೂ ನಮ್ಮ ಒಂದು ಕಷ್ಟವನ್ನು ಕೇಳಿಕೊಂಡು ನಾವು ರಾಯರಲ್ಲಿ ಹೇಳ್ಕೊಂಡು ಕೇಳಿದಾಗ ಅವ್ರು ಬಲಭಾಗದ ಕೊಟ್ಟರೆ ಅದು ಆದಷ್ಟು ಬೇಗ ಆಗುತ್ತೆ ಅಂತ ನಾವು ತಿಳಿಬೇಕು. ಎಡಭಾಗದ ಕೊಟ್ಟರೆ ಒಂದು ಸ್ವಲ್ಪ ನಿಧಾನವಾಗಿ ಆಗುತ್ತೆ, ರಾಯರಿದ್ದಾರೆ ಅಂದರೆ ನಾವು ರಾಯರಲ್ಲಿ ನಮ್ಮ ಒಂದು ಕಷ್ಟವನ್ನೆಲ್ಲವನ್ನು ಸಹ ಹೇಳ್ಕೊಂಡಾಗ ಅವ್ರು ಖಂಡಿತವಾಗಿಯೂ ನಮ್ಮ ಕೈ ಹಿಡ್ದು ನಡೆಸ್ತಾರೆ, ನಮ್ಮ ಜೊತೆಗಿರ್ತಾರೆ. ಒಂದು ಸ್ವಲ್ಪ ಒಂದು ನಮ್ಮ ಕಷ್ಟಗಳು ಪರಿಹಾರ ಆಗುವುದು ಒಂದು ಸ್ವಲ್ಪ ತಡ ಆಗ್ಬೋದು, ಅಷ್ಟು ಬಿಟ್ಟರೆ ಅವ್ರು ನಮ್ಮ ಜೊತೆಗೆ ಇದ್ದೇ ಇರ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ನಾವೇ ಸಾಕ್ಷಿ ಸ್ನೇಹಿತರೆ. ಹೌದು, ರಾಯರು ನಮ್ಮ ಮನೆಗೆ ಬಂದ ಮೇಲೆ ನಮಗೆ ತುಂಬಾ ಒಂದು ಕಷ್ಟಗಳಿದ್ವು, ಅವೆಲ್ಲವೂ ಸಹ ಬಗೆ ನೋಡಿ ಹೂವಿನ ಪ್ರಸಾದವನ್ನು ಕೊಟ್ಟರು ಅಲ್ವಾ ರಾಯರು. ನಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ಅವರು ಪರಿಹಾರ ಮಾಡಿದರು ಅಂತಲೇ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ನಾವು ಕೇಳುವುದಾದರೆ ರಾಯರಲ್ಲಿ ಅಂದರೆ ಬಿಳಿ ಹೂವಿನ ಪ್ರಸಾದ ಕೊಟ್ಟರೆ ಆಗುತ್ತೆ ಅಥವಾ ಕೆಂಪು ಹೂವಿನ ಪ್ರಸಾದ ಕೊಟ್ಟರೆ ಆಗಲ್ಲ, ಈ ಥರನೂ ಸಹ ನಾವು ಕೇಳ್ಕೋಬಹುದು. ಇಲ್ಲಾಂದರೆ ಬಲಭಾಗದ ಕೊಟ್ಟರೆ ಆಗುತ್ತೆ, ಎಡಭಾಗದ ಕೊಟ್ಟರೆ ಆಗಲ್ಲ ಅಂತ ಕೇಳಿಕೊಂಡಾಗ ಅದು ಯಾವ ರೀತಿಯಲ್ಲಿ ಹೂವಿನ ಪ್ರಸಾದ ಕೊಡ್ತಾರೋ ಅದ್ರ ಮೇಲೆ ನಮ್ಮ ಕೆಲಸ ಕಾರ್ಯಗಳು ಆಗುತ್ತೆ ಅಂತ ನಾವು ಭಾವಿಸಬೇಕಾಗುತ್ತದೆ. ಇಲ್ಲಾಂದರೆ ನಾವು ಭಕ್ತಿಯಿಂದ ನಾವು ಪೂಜೆಯನ್ನು ಆರಾಧನೆಯನ್ನು ಮಾಡಿ ನಮ್ಮ ಕಷ್ಟಗಳನ್ನೆಲ್ಲವನ್ನು ಸಹ ಅವರಲ್ಲಿ ಹೇಳ್ಕೊಳ್ಳಿ ಕೂತ್ಕೊಂಡು, ಖಂಡಿತವಾಗಿಯೂ ಪರಿಹಾರ ಮಾಡ್ತಾರೆ. ಅವರ ಆರಾಧನೆಯನ್ನು ಮಾಡಿ ಅವರಲ್ಲಿ ಶರಣಾಗಿ ಸ್ನೇಹಿತರೆ, ಖಂಡಿತವಾಗಿಯೂ ಎಂಥದ್ದೇ ಕಷ್ಟ ಇದ್ದರೂ ಸಹ ಪರಿಹಾರ ಆಗುವುದರಲ್ಲಿ ಇನ್ನೊಂದು ಮಾತಿಲ್ಲ ಅಂತ ಹೇಳ್ಬೋದು. ರಾಯರು ಒಂದು ಹೂವಿನ ಪ್ರಸಾದ ಕೊಟ್ಟರೆ ಮಾತ್ರ ಅಲ್ಲ, ಕೊಡದೇ ಇದ್ರೂ ನಮ್ಮ ಕಷ್ಟಗಳನ್ನೆಲ್ಲವನ್ನು ಸಹ ಕೇಳಿಸ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಯಾವಾಗ ನಮ್ಮ ಕಷ್ಟಗಳನ್ನ ಯಾವ್ಯಾವ ಸಮಯದಲ್ಲಿ ಒಂದು ಏನೇನು ಕೊಡಬೇಕು ನಮಗೆ ಅಂತ ಗೊತ್ತಿರುತ್ತೆ. ಅದೇ ಪ್ರಕಾರವಾಗಿ ನಮ್ಮ ಒಂದು ಕಷ್ಟವನ್ನೆಲ್ಲ ಪರಿಹಾರ ಮಾಡ್ತಾ ನಮಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನು ಅವ್ರು ಕೊಡ್ತಾ ಹೋಗ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ರಾಯರಂತಂದ್ರೇ ಅಲ್ವಾ ತಂದೆ ಸ್ವರೂಪ, ಗುರುವಿನ ಸ್ವರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಅವ್ರು ಖಂಡಿತವಾಗಿಯೂ ಇದ್ದಾರೆ ಅಂತಲೇ ಹೇಳ್ಬೋದು. ಅವರ ಪವಾಡಗಳು ಒಂದಲ್ಲ ಎರಡಲ್ಲ, ಖಂಡಿತವಾಗಿಯೂ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ, ರಾಯರ್ ಪರಿಹಾರ ಮಾಡ್ತಾರೆ. ಅದಕ್ಕೆ ನಾವೇ ಸಾಕ್ಷಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ರಾಯರ್ ನಮ್ಮ ಮನೆಗೆ ಬಂದ ಮೇಲೆ ನಮ್ಮೆಲ್ಲ ಕಷ್ಟಗಳು ಸಹ ಪರಿಹಾರ ಆದವು ಅಂತ ಹೇಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.
ಲೈಕ್ ಮಾಡಿ, ಹಾಗೆ ನಿಮ್ಮ
ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.